ನನ್ನ
ಸರ್ ಸರ್ ಹಾ ಹಾ
ಕೆಳಕ್ ಕೂತ್ಕೊಂಡು ಕೈ ಕಾಲು ಒತ್ತು ಮರಿ.
ಹ್ಞೂ ಸರ್. ಹಾ
ಮರಿ, ಇದು ಟೈಗರ್ ಮರಿ, ಟೈಗರ್.
ಸರ್.
ಏನ್ ಒಳ್ಳೆ ಹೂ ಒತ್ತಂಗ್ ಗೊತ್ತಾ ಇದೀಯಾ? ನಿನಗೆ ಗರಡಿ ಮನೆ ಗೊತ್ತಾ ಮರಿ?
ಇಲ್ಲ ಸರ್.
ಥೋ, ಇವನ್ಗೆ ಹೆಂಗ್ ಅರ್ಥ ಮಾಡ್ಸೋದು? ನಿನಗೆ ಶಾರುಖ್ ಖಾನು, ಸಲ್ಮಾನ್ ಖಾನು, ಋತಿಕು ಗೊತ್ತಿರ್ಬೇಕಲ್ಲ?
ಹ್ಞೂ ಸರ್.
ಅವ್ರಿಗೆಲ್ಲ ಪ್ಯಾಕ್ ಬರ್ಸಿದ ಬಾಡಿ ಮರಿ ಇದು.
ಓ
ಸ್ವಲ್ಪ ಕಡಕ್ಕಾಗಿ ಒತ್ತು.
ಸಾರ್.
ನಾನಿದ್ದೀನಿ, ಒತ್ತು ಮರಿ, ಒತ್ತು ಮರಿ. ಅಮ್ಮ ಅಮ್ಮ, ರಟ್ಟೆನಲ್ಲೇ ಮೊಟ್ಟೆ ಇಟ್ಬಿಟ್ಟವನೆ ಮರಿ.
ಸರ್.
ಈ ಜಾಸ್ತಿ ಒತ್ತೋದು, ಮೆತ್ತಗೊತ್ತದು, ಅದ್ರ ಮಧ್ಯೆ ಮತ್ತೊಂದು ಬರ್ತದೆ ಗೊತ್ತಾ ಮರಿ?
ಇಲ್ಲ ಸರ್.
ನೀನು ಮೊದಲು ಒತ್ತದಲ್ಲ ಹ್ಮ್, ಅದೇ ತರ ಒತ್ತು ಮರಿ.
ಹೂವ ಥರ. ಹ್ಞೂ ಸರಿ ಸರ್.
ಡೇಂಜರಸ್ ಫೆಲೋ, ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡಬೇಕು.
ಒಳ್ಳೆ ಭೂತ ಇದ್ದಂಗ ಇದಾನೆ ಕಣೆ ಅವನು, ನೋಡಿದ್ರೇನೆ ಭಯ ಆಗುತ್ತೆ. ಅಪ್ಪ, ಅವನ್ ಕೈ ಇಷ್ಟು ದಪ್ಪ ಇದೆ ಗೊತ್ತಾ?
ಹ್ಮ್ ಮೈಸೂರಿಂದ ಶ್ರೀರಂಗಪಟ್ಟಣಕ್ ಬಂದು ನಿನ್ನಂಗ್ ಲೈನ್ ಹೊಡಿತಾನಂದ್ರೆ ನನಗ್ ಯಾಕೋ ಪಕ್ಕ ಕಚ್ಕೊಳ್ಳೋ ಗಿರಾಕಿ ಅನಿಸ್ತದೆ ಮಾರೈತಿ.
ಲೇ ಸುಮ್ನಿರೆ, ಪಾಪ ಅವಳ್ಗ್ಯಾಕೆ ಹೆದರ್ಸ್ತೀಯ? ಅಂಜು, ನಿಮ್ ಅಂಕಲ್ಗೆ ಹೇಳು, ಎಲ್ಲ ಸರಿ ಹೋಗುತ್ತೆ.
ಆಮೇಲೆ ಇವ್ರಪ್ಪಂಗ್ ಗೊತ್ತಾದ್ರೆ ಕಾಲೇಜ್ ಕಟ್, ಡೈರೆಕ್ಟ್ ಮ್ಯಾರೇಜ್.
ನಮ್ ಜೊತೆ ಹಾಸ್ಟೆಲ್ ಆಗಿದ್ದಾಗ್ಲೇ ಚಂದ ಇದ್ದಲ್ಲೇ, ಈಗ ನೋಡು ಬೆಣ್ಣೆ ಜಾರಿ ಬ್ರೆಡ್ಗ್ ಬಿದ್ದಂಗಾತು.
ಇವಾಗ ನಾನು ಏನ್ರೆ ಮಾಡೋದು?
ತಲೆ ಮೇಲೆತ್ತಿ ಹಲ್ ಕಚ್ಕೊಂಡು ಕಣ್ಣಲ್ಲಿ ಕಣ್ಣಿಟ್ಟು ರಾಕೆಟ್ ಸ್ಪೀಡಲ್ಲಿ ಹೇಯ್ ನನ್ ಹಿಂದೆ ಬರ್ಬೇಡ ಅಂತ ಒಂದೇ ಒಂದ್ ಅವಾಜ್ ಸಾಕು, ಎಲ್ಲ ಸರಿ ಹೋಗುತ್ತೆ.
ಹ್ಮ್
ನಾನಾ? ನೀನೇ.
ದಿನಾ ಇದ್ದಿದ್ದೆ ಗೋಳ್ ಕಣೆ ಇವ್ರ್ದು. ಹ್ಮ್
ಏಯ್ ಬಾಲು, ಬಾ ಬಾ ಬಾ.
ಹ್ಞೂ
ಕಾಲೇಜ್ಗೆ ಈ ರೇಂಜಿಗೆ ಬಟ್ಟೆ ಹಾಕೊಂಡ್ ಬಂದಿದ್ಯಾ? ದೇವಸ್ಥಾನ ಅನ್ಕೊಂಡಿದ್ಯಾ, ಕಾಲೇಜ್ ಅನ್ಕೊಂಡಿದ್ಯಾ? ಇವಾಗ್ಲೇ ಹುಡುಗರು ಕಾಲೇಜಿಗೆ ಬರೋದ್ ಕಮ್ಮಿ, ನಾಳೆಯಿಂದ ಒಂಚೂರು ಕಮ್ಮಿ ಹಾಕೊಂಬ.
ಹ್ಞೂ
ಲೋ ಮಗ, ಹೋಗು ಹೋಗು, ಒಂದ್ ಓವರ್ ಹಾಕೊಂಬ, ಹೋಗು ಹೋಗು.
ಹ್ಞೂ
ಏಯ್ ಸೇದು.
ಇಲ್ಲ, ನಾನ್ ಸೇದಲ್ಲ,
ಸೇದಲ್ವಾ? ಚಾಕ್ಲೇಟ್ ಕೊಟ್ರೆ ಶೇರ್ ಮಾಡ್ತೀರಾ, ಸಿಗರೇಟ್ ಕೊಟ್ರೆ ಶೇರ್ ಮಾಡಲ್ವಾ?
ಪ್ಲೀಸ್ ಬೇಡ.
ಮರಿ, ಬಿಸಿ ಬಿಸಿ ಜಾಂಗೀರ್ ಕೊಡಿಸ್ತೀನಿ ಅಂದಲ್ಲ, ಎಲ್ಲೋ?
ಹಾಂ ಹ್ಞೂ ಹ್ಞೂ ಕೊಡಿಸ್ತೀನಿ ಸರ್, ಬನ್ನಿ.
ಅಯ್ಯ, ನನ್ ಕನ್ನಡಕ ಅಮ್ಮ.
ಅಣ್ಣ, ನೀನ್ ಯಾರು?
ಟೈಗರ್ ಮರಿ.
ಎಂತೆಂತ ಗರಡಿಗೆ ಹೋಗಿದ್ಯಾ?
ಅದೇ ಮತ್ತೆ
ಸುಮ್ನೆ ಹಂಗ್ ನಿಲ್ಲೋಣ. ಹಾ,
ಆ
ನೀವುಗಳು ನಿಮ್ಮ ಅಪ್ಪನ್ಗೆ ಹುಟ್ಟಿದ್ರೆ, ನಿಮ್ಮಮ್ಮನ್ ಮಕ್ಕಳೇ ಆಗಿದ್ರೆ, ಬೋಟಿ ಕಲೀಜ ಏನಾದ್ರೂ ಇದ್ರೆ, ಏಯ್ ಅಣ್ಣನ್ ಕೊಡಿರ.
ಹುಟ್ಟಿದ್ರೆ ಅಯ್ಯೋ ಬೇಡ ಮರಿ. ಅಮ್ಮ ಅಮ್ಮ,
ಏಯ್ ಬೆಕ್ಕಣ್ಣ, ಹುಲಿ ಉಗ್ರಲ್ಲೇ ಪರ್ ಸಾಯಿಸ್ಬಿಡ್ತಾರೆ.
ಅಯ್ಯೋ ಮರಿ, ಇದು ಒರಿಜಿನಲ್ ಅಲ್ಲ, ಡಮ್ಮಿ.
ಡಮ್ಮಿ ನನ್ ಮಕ್ಳು ಅಂದ್ರು.
ಅಯ್ಯೋ ಇಲ್ಲಪ್ಪ, ಬೇಡ ಮರಿ.
ಏಯ್ ವಡೀರಲೇ ವಡೀರ. ಅಣ್ಣ ಸುಮ್ನೆ ಹಂಗ್ ನಿಲ್ಲೋಣ.
ಏಯ್ ಏನೋ ಅಂದೆ ನನ್ ಮಗನೇ, ಹೇಳೋ.
ಅಣ್ಣ ಅವನ್ ಟೋಪಿ ಸಾಟಾಕಣ. ಬರ್ರೋ ಬರ್ರೋ ಬರ್ರೋ. ಓಯ್
ಇವನ್ ನೋಡಿದ್ರೆ ಡಮ್ಮಿ ಪೀಸು, ಇವನು ನಿಮ್ ಬಾಸ.
ಅಣ್ಣನ್ ಕೆಣಕಿದ್ರೆ ಎಲ್ಲಾರ್ಗೂ ಏಟೆ. ಬರ್ರಲ್ಲೇ. ಏಯ್ ಬಾರೋ ಅಣ್ಣ, ಸುಮ್ನೆ ಹಂಗ್ ನಿಲ್ಲೋಣ.
ಅದು ಕಿಕ್ಕು
ಅಮ್ಮ, ಜಾಗೀರ್ ಕೊಡಿಸ್ತೀನಿ ಅಂತ ಕರ್ಕೊಂಡ್ಬಂದು ಒಳ್ಳೆ ಜಿಲೇಬಿ ತಿರ್ಗಿಸ್ತಂಗೆ ತಿರ್ಗಿಸ್ತಾನಲ್ಲಪ್ಪ.
ಅಣ್ಣ, ಹೆಂಗೆ ಹಿಂಗೆ ಸ್ಕೈ ಶಾಟ್. ಏನಾಯ್ತಣ್ಣ, ತಲೆನೋವ? ಏಯ್ ಸುಮ್ನೆ ಇರಣ್ಣ. ಏಯ್ ಬರ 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 ಬರ. ಏಯ್ ಅಣ್ಣ ರೆಡಿ ಬರೋದೇ ಅಣ್ಣ. ಅಣ್ಣ ಮುಂದೆ, ಅಣ್ಣ ಹಿಂದೆ. ಅಣ್ಣ ಏನಣ್ಣ ನೀವು ಹಿಂಗೆಲ್ಲ ಹೊಡಿತೀರಾ ಕರುಣೆನೇ ಇಲ್ದೆ? ಅಣ್ಣ ಏನಣ್ಣ ಹಿಂಗೆಲ್ಲ ಹೊಡಿತೀರಾ ನೀವು? ಸದ್ಕಿತ ಹೋಗ್ಬಿಟ್ಟಾರ ಅಣ್ಣ, ಹೆಚ್ಚು ಕಮ್ಮಿ ಆಗ್ಬಿಟ್ಟು ಅಣ್ಣ. ಏಯ್ ಅಲ್ಲಲ್ಲೇ, ನಿಮ್ಮ ಅಪ್ಪನ್ಗೆ ಹುಟ್ಟಿದ್ರೆ ಇಲ್ಲೋಡಿ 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 ಹೆಂಗೆ ಗನ್ನು ಅಣ್ಣ, ಸ್ಕೆಚ್ ಅಣ್ಣ. ಏನಣ್ಣ ಸೂಪರ್ ಸ್ಕಿಡ್ ಅಣ್ಣ. ಅಣ್ಣ ಜಂಪು ಅದು ಪೊಸಿಷನ್. ಏಯ್ ಮಾರ್ಕ್ ಮಾರ್ಕಂಡಯ್ಯ ಮಾರ್ಕೋ.
ಅಮ್ಮೆ
ಹೋ ಟೈಗರ ನೀನು, ಓತಿಕೆತ ಓತಿಕೆತ ಬಾ. ಹ್ಮ್ ಹ್ಮ್ ಮೇಂಟೈನ್ ಮಾಡು ಅತ್ತ. ಏಯ್ ಗಾಡಿ ನಿಮ್ ತಾತ ಓಡಿಸ್ತಾನ ಅತ್ತ ರಾಸ್ಕಲ್.
ಹಲೋ ಅಪ್ಪ, ನೀ ಫೋನ್ ಮಾಡಿದಾಗ ನಾನು ಕ್ಲಾಸಲ್ಲಿದ್ದೆ.
ಚೆನ್ನಾಗಿದೆಯಾ ಮಗಳೇ?
ಹ್ಞೂ ಅಪ್ಪ.
ಓದೆಲ್ಲ ಚೆನ್ನಾಗಿ ನಡೀತಾ ಇದೆಯಮ್ಮ?
ಹ್ಞೂ ಅಪ್ಪ.
ಚೆನ್ನಾಗಿ ಓದ್ಕೋ.
ಅಪ್ಪ, ನಾನು ಆಮೇಲೆ ಫೋನ್ ಮಾಡ್ತೀನಿ, ಬಾಯ್.
ಆ ಬರ್ತಿರೋ ಸ್ಪೀಡಲ್ಲಿ ಒನ್ಕೆ ಒಬ್ಬವ, ಕಿತ್ತೂರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಿರಣ್ ಬೇಡಿ, ಮಾಲಾಶ್ರೀ ಎಲ್ಲ ಒಟ್ಟಿಗೆ ಕಾಣಿಸ್ತವ್ರಲ್ಲಪ್ಪ. ಮಿಸ್ ಆದ್ರೆ ಕಾಲಲ್ಲಿರೋದ್ ಕೈಗೆ ಬರೋ ಲಕ್ಷಣಗಳು ತುಂಬಾ ಜಾಸ್ತಿ ಇದೆ. Be alert shoe, be strong, be strong. Hi
ರೀ, ನಿಮ್ಗೊಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ನನ್ಗೆ ಲವ್ವು ಗಿವ್ವು ಎಲ್ಲ ಇಷ್ಟ ಆಗಲ್ಲ. ಒಬ್ರು ಇಷ್ಟ ಆಗ್ಬಿಟ್ರೆ ಇಷ್ಟ ಬಂದಂಗೆ ಏನ್ ಬೇಕಾದ್ರೂ ಮಾಡ್ಬೋದಾ?
ರೇ, ನಾನೇನ್ರೇ ಮಾಡ್ಬಾರ್ದು ಮಾಡಿದ್ದೆ ನಿಮ್ಗೆ?
ಮತ್ತೆ ಆವತ್ತಿಂದ ಫ್ಯಾನ್ ಅಂತ ನನ್ನ ಹಿಂದೆನೆ ತಿರುಗ್ತಾ ಇದ್ದೀರಾ? ನೋಡಿ, ನನ್ಗೆ ಇರಿಟೇಟ್ ಆಗ್ತಿದೆ, ಎಲ್ಲರೂ ನನ್ನನ್ನೇ ನೋಡ್ತಾ ಇದ್ದಾರೆ. ಚೆನ್ನಾಗಿರಲ್ಲ ಆಮೇಲೆ. ಹಿಂಗೆ ಮಾಡ್ತಿದ್ರೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ.
ಏನೋ ಪೊಲೀಸಾ? ನಡೀರಿ, ನಾನು ಕಂಪ್ಲೇಂಟ್ ಕೊಡ್ತೀನಿ.
ಹ್ಮ್
ಅದೇನ್ ಕಂಪ್ಲೇಂಟ್ ಕೊಡ್ತೀರಾ ನಾನು ನೋಡ್ತೀನಿ, ಬನ್ರಿ. ನಿಮ್ನ ಮುಟ್ಟಿಲ್ಲ, ರೇಗ್ಸಿಲ್ಲ, ಕಣ್ಣು ನೋಡ್ದಿಲ್ಲ, ಮುತ್ತು ಕೊಟ್ಟಿಲ್ಲ. ನಿಮ್ ಕಂಡ್ರಿಷ್ಟ ಹಿಂದೆ ಬಂದಿದ್ ನಿಜ. ಒಳ್ಳೆ ಮಾತಿಂದ ಹಿಂದೆ ಬರ್ಬಿಡಿ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಏನೋ ಯೋಚನೆ ಮಾಡ್ಬೋದಪ್ಪ. ಅದನ್ ಬಿಟ್ಟು ಟ್ರೈನ್ ಸ್ಪೀಡ್ ಅಲ್ಲಿ ಅವಾಜ್ ಹಾಕಿದ್ರೆ?
ಪ್ಲೀಸ್ ನಾಳೆಯಿಂದ ನನ್ನ ಹಿಂದೆ ಬರಬೇಡಿ, ಓಕೆನಾ? ಹಾ ಹಾ
ಫ್ಯಾನ್ಸ್ ರೀ ನಾವು, ಒಳ್ಳೆತನಕ್ಕೆ ಯಾವತ್ತು ಬೆಲೆ ಕೊಡ್ತೀವಿ. ನಾಳೆ ಬೆಳಗಿಂದ ನಿಮ್ ಹಿಂದೆ ಬರೋದಿಲ್ಲ ಬಿಡಿ.
ಹ್ಮ್ thank you.
Panipuri ಕೊಡ್ಸಿ.
ಏನ್ ಹಂಗ್ ನೋಡ್ತಾ ಇದ್ದೀರಾ? ಇದೇ ಖುಷಿಯಲ್ಲಿ ಒಂದ್ ಪ್ಲೇಟ್ ಪಾನಿಪುರಿ ಕೊಡ್ಸ್ರಿ.
ನಾನ್ ಯಾಕ್ರಿ ಕೊಡ್ಸ್ಬೇಕು ಪಾನಿಪುರಿ? ನಾನ್ ಕೊಡ್ಸಲ್ಲ.
ಏಕೆ ಕಾಸಿಲ್ವಾ? ಸರಿ ಬನ್ನಿ, ನಾನೇ ಕೊಡಿಸ್ತೀನಿ.
ಬೇರೆಯವ್ರು ಕೊಡ್ಸಿದ್ ನಾನ್ ತಿನ್ನಲ್ಲ.
ಓಹೋ ದೌಲತ್. ಸರಿ ನೀವೇ ಕೊಡ್ಸಿ.
ನಾನ್ ಕೊಡ್ಸೋದು ಇಲ್ಲ, ನಾನ್ ತಿನ್ನೋದು ಇಲ್ಲ.
ನೋಡೇ, ನೀವು ಕೊಡ್ಸಿದ್ರೆ ಅಗ್ರಿಮೆಂಟ್ ಓಕೆ, ನಾಳೆ ಬೆಳಗಿಂದ ನಿಮ್ ಹಿಂದೆ ಬರಲ್ಲ. ಇಲ್ಲ ಅಂದ್ರೆ ನಮ್ ಬಗ್ಗೆ ಗೊತ್ತಲ್ಲ.
ಅಯ್ಯೋ ಕರ್ಮ, ಬನ್ನಿ.
ಏನೋ ಕೋಪನಾ? ಪ್ರೀತಿಯಿಂದ ಕೊಡ್ಸಿದ್ರೆ ಮಾತ್ರ ಅಮ್ಮ ಲೆಕ್ಕ.
ಸರಿ ಬನ್ನಿ ಸರ್, ಪಾನಿಪುರಿ ಕೊಡಿಸ್ತೀನಿ.
ಈ ಕಡೆ ಹೋಗೋಣ, ಆ ಕಡೆ ಹೋಗೋಣ, ಆ ದೂರ ಯಾವ ಕಡೆನೋ ಆ ಕಡೆನೋ ಹೋಗ್ಬಿಡಣ.
ಹ್ಮ್
ಖಾರ ಹಾಕ್ಸಿದೀರಾ?
ಹ್ಮ್ ಹ್ಮ್ ಅಲ್ಲ, ನಾನ್ ನಿಮ್ಗೊಂದ್ ಕೇಳ್ತೀನಿ, ನೀವು ಬೇಜಾರ್ ಮಾಡ್ಕೋಬೇಡಿ.
ಏನು
ನೀವ್ ಈ ತರ ಒರಟ್ ಒರಟಾಗಿ ಗಡ್ಡ ಬಿಟ್ಕೊಂಡು ಹಿಂದೆ ಜುಟ್ ಬಿಟ್ಕೊಂಡು
ನೋಡಿ, ನನ್ ಬಗ್ಗೆ ಮಾತಾಡಿ, ನನ್ ಪಿಂಗು ಬಗ್ಗೆ ಮಾತಾಡ್ಬಿಡಿ. ಕಂಟಿನ್ಯೂ.
ಪೊರ್ಕಿ ತರ ಇದೀರಲ್ಲ, ಅದ್ ಹೆಂಗ್ ಅನ್ಕೋತೀರಾ ನೀವು ನಿಮ್ಮನ್ನೂ ಒಂದ್ ಹುಡುಗಿ ಇಷ್ಟ ಪಡ್ಬೋದು ಅಂತ?
ಇದು ನಿಮ್ ಕ್ವೆಶ್ಚನ್ನ ಡೌಟಾ?
ಹ್ಮ್ ಡೌಟ್.
ಹ್ಮ್, ಡೌಟ್. ನೋಡಿ, ಸೋಲ್ಜರ್ ತರ ನೀಟಾಗಿ ಶೇವ್ ಮಾಡ್ಕೊಂಬಂದು I love you ಅಂತ ಹೇಳ್ಬಿಟ್ರೆ ಹುಡುಗಿರು ಒಪ್ಕೊಂಡು ಲವ್ ಮಾಡ್ತಾರ ಅನ್ನೋದೆಲ್ಲ ಸುಳ್ಳು.
ಹಾ
ಪ್ರೀತಿಗೆ ಕಣ್ಣಿಲ್ಲ ರೀ. ಈ ಪ್ರಪಂಚದಲ್ಲಿ ಯಾರಿಗೆ ಯಾರ ಮೇಲೆ ಯಾವಾಗ ಏನಕ್ಕೆ ಹೆಂಗೆ ಎಲ್ಲವಾಗತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ನಿಮ್ ಕಾನ್ಸೆಪ್ಟ್ ಎಲ್ಲ ವರ್ಕೌಟ್ ಆಗಂಗಿದ್ದಿದ್ರೆ ಕುಳ್ಳಕ್ಕಿರೋರ್ಗೆ, ಕಪ್ಪಗಿರೋರ್ಗೆ, ಖರಾಬಗಿರೋರ್ಗೆ ಯಾರಿಗೂ ಮದ್ವೆನೂ ಆಯ್ತಾ ಇರ್ಲಿಲ್ಲ, ಮಕ್ಕಳು ಆಯ್ತಾ ಇರ್ಲಿಲ್ಲ. ಬೆಳ್ಳಕ್ಕಿರೋ ಹುಡುಗಿರು ಬಿಜಾನ್ ಡೌಟ್ ಪಡ್ತಾರ ಅನ್ನೋ ಮಾತು ಸತ್ಯ ಆಗೋಯ್ತು.
ಹ್ಮ್
ಏಕ್ ಪ್ಲೇಟ್ ಪಾನಿ ಡಾಲು ರೇ.
ಹ್ಮ್
ಡಾಲು ಅಂದ್ರೆ ನಿಮ್ನೇನ್ ಬೊಂಬೆ ಅನ್ಲಿಲ್ಲ, ತಕೊಳ್ಳಿ ಪಾನಿ ಹಾಕ್ಸ್ಕೊಬರ್ರಿ.
ಹ್ಮ್
ನಿಮ್ಗೆ ಅವಾಗ ಅವಾಗ ಡೌಟ್ ಬಂದು ಕ್ವೆಶನ್ಸ್ ಕೇಳಬಾರ್ದು ಅಂತ ಒಂದು ಡೈಲಾಗ್ ಹೇಳ್ತೀನಿ ಕೇಳಿ. ಮಿನಿಮಮ್ ಲವ್ ಮಾಡಿ, ಮೀಡಿಯಂ ಡೌ ಮಾಡಿ, ಮ್ಯಾಕ್ಸಿಮಮ್ ಆಟಾಡಿ, ಔಟ್ ಮಾಡಿ ಸ್ಟೇಡಿಯಂ ಇಂದ ಔಟ್ ಆಗೋ ಪ್ಲೇಯರ್ ನಾನಲ್ಲ. ಕಮ್ಮಿ ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ, ಜಾಸ್ತಿ ಹೇಳಿದ್ರೆ ನಿಮ್ಗೆ ಇಷ್ಟವೇ ಆಗಲ್ಲ. ಇಷ್ಟ ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಏನು ಮಳೆ ಬರುತ್ತೆ, ನಿಮ್ಗೆ ಕುಣಿಬೇಕು ಅನ್ಸುತ್ತೆ, ನೀವು ಹೋಗಿ ಕುಣಿತೀರಾ, ನಾ ನಿಮ್ಗೆ ಬೈಬಾರ್ದು. ಹಾ, ಪಾನಿಪುರಿ ಕೊಡ್ಸದ್ಮೇಲೆ ನಾವ್ ಯಾಕ್ರಿ ಬೈಯೋಣ?
ಹ್ಮ್
ಎಗರ್ಕೊಳ್ಳಿ. ಅಯ್ಯೋ, ಏನೇನ್ ಸೋಕೇನೋ.
ತಗೊಳ್ರಿ.
ಹ್ಮ್ ನಂಗೆ ಬೇಡ.
ನಿಮ್ ಜೊತೆ ಪಾನಿಪುರಿ ತಿನ್ ನಾನ್ ಬದುಕಿದ್ದೀನಿ, ನನ್ ಜೊತೆ ಜಿಲೇಬಿ ತಿಂದ್ರೆ ನೀವೇನ್ ಸತ್ತೋಯ್ತೀರಾ? ತಿನ್ರಿ ರೀ. ನೋಡಿದ್ರಾ, ನೀವು ಖಾರ ಕೊಡ್ಸಿದ್ರಿ, ನಾನ್ ಸ್ವೀಟ್ ಕೊಡಿಸ್ದೆ, ಇಷ್ಟೇ ರೀ ವ್ಯತ್ಯಾಸ ಮೀಸೆಗೂ ಜಡೆಗೂ.
ಹ್ಮ್ ಭಾರಿ.
ಹಿಂಗ್ ಕೇಳ್ತೀನಿ ಅಂತ ಮೂತಿ ಚಿಕ್ಕದ್ ಮಾಡ್ಕೊಂಬಿಡಿ. ನಿಮ್ಗೆ ಈ ಮಳೆಯಲ್ಲಿ ಡಾನ್ಸ್ ಮಾಡೋ ರೋಗ ಏನಾದ್ರು ಇದೆಯೇನ್ರಿ?
ನಂಗೆ ಚಿಕ್ಕ ವಯಸ್ಸಿಂದಾನು ಮಳೆ ಅಂದ್ರೆ ತುಂಬಾ ಇಷ್ಟ. ಮಳೇಲಿ ನೆನೀತಾ ಇದ್ರೆ ನಮ್ಮಮ್ಮ ನೆನಪಾಗ್ತಾರೆ.
ಓಹೋ ಫೀಲ್. ಅದ್ ಸರಿ, ನಿಮ್ ಪಿ ಜಿಯಲ್ಲಿ ಟೈಮ್ ಟೈಮ್ಗೆ ಮೇವ್ ಗಿವಲ್ ಹಾಕ್ತಾರೋ?
ಮೇವು ರೀ, ನಾನು ಯಾಕ್ರಿ ಪಿ ಜಿಯಲ್ಲಿ ಇರ್ಬೇಕು?
ಊಟ ಊಟ
ನಾನು ನಮ್ಮ ಅಂಕಲ್ ಮನೇಲಿರೋದು.
ಅಂಕಲ್ you mean ಚಿಕ್ಕಪ್ಪ?
ಹ್ಮ್
ನಿಮ್ಮ ಚಿಕ್ಕಪ್ಪ ನಿಮಗೆ ಚಿಕ್ಕಪ್ಪನೇ ಹೊರತು ಇಲ್ಲಿ ಯಾರಿಗೂ ದೊಡ್ಡಪ್ಪನಲ್ಲ. ಅದಿರ್ಲಿ, ಜಿಲೇಬಿ ಅಂಗಡಿಯಲ್ಲಿ ಚೇಂಜ್ ಇಸ್ಕೊಂಡ್ವಾ?
ಹ್ಮ್ ಹ್ಮ್
ಹೋಗ್ಲಿ ಬಿಡಿ. ಅದ್ ಸರಿ, ಬರ್ರಿ. ಈ ಬಿ ಬಿ ಎಂ ಎನ್ಗೆ ಸೇರ್ಕೊಂಡ್ರೆ ಮೊದ್ಲಿಂದ ಬಿಸ್ನೆಸ್ ಅಂದ್ರೆ ಅಷ್ಟೊಂದು ಇಂಟ್ರೆಸ್ಟಾ?
ರೀ, ಯಾರೇ ಹೇಳಿದ್ದು ನಾನು ಬಿ ಬಿ ಎಂ ಅಂತ? ನಾನು ಜರ್ನಲಿಸಂ ಸ್ಟೂಡೆಂಟು,
ಸಿಕ್ಕಾಪಟ್ಟೆ ಬ್ರಿಲಿಯಂಟ್ ರೀ ನೀವು.
ಕ್ಲಾಸ್ಗೆ ಸೆಕೆಂಡ್ ರ್ಯಾಂಕ್.
ಹಾ, ಮತ್ತೆ ನಾನು ಏನು ಕೇಳ್ದೇನೆ ನಿಮ್ ಬಯೋಡೇಟಾ ಫುಲ್ ಕೊಟ್ಬಿಟ್ರಿ ನಂಗೆ.
ಹ್ಮ್ ಅಯ್ಯೋ, ನಾನು ಹೇಳಿದ್ದೆಲ್ಲ ನಂಬ್ಕೊಂಡ್ಬಿಟ್ರಾ? ಎಲ್ಲ ಸುಳ್ಳು ಸುಳ್ಳು.
ಅಯ್ಯಯ್ಯೋ, ನಂಬ್ಕೊಂಬಿಟ್ನಲ್ರಿ. ಇರ್ಲಿ ಬಿಡಿ, ಅಕಸ್ಮಾತ್ ಎಲ್ಲ ನಿಜ ಆಗಿದ್ರು ನಾಳೆ ಬೆಳಗಿಂದ ನಿಮ್ಮಿಂದ ಬರಂಗಿಲ್ಲ. ಅಂತೂ ಪಾನಿಪುರಿ ಕೊಡ್ಸಿ ರಿಲೇಶನ್ಶಿಪ್ ಕಟ್ ಮಾಡ್ಕೊಂಬಿಟ್ರಿ. ಏನ್ ಹಂಗ್ ನೋಡ್ತಾ ಇದೀರಾ? ಡೌಟಾ?
ಹ್ಮ್
ಸ್ವೇರ್ I swear, ನಾಳೆ ಬೆಳಗಿಂದ ನಿಮ್ಮಿಂದ ಬರಲ್ಲ. ಬಾಯ್, ತಗೊಳ್ಳಿ ಈ ಜಿಲೇಬಿ ತಿನ್ಕೊಂಡು ಮನೆಗೆ ಸೇರ್ಕೊಳ್ಳಿ. ಬಾಯ್.
ಹ್ಮ್
ಏನೇನಿದೆ
ಕಬಾಬು ಬಿರಿಯಾನಿ ಇದೆ, ನಿಮ್ಗೇನ್ ಕೊಡ್ಲಿ?
ರೇ ಪಾನಿಪುರಿ?
ಹ್ಮ್
ನಿಮ್ ಟೈಟ್ಲ್ ಏನು ಅಂತ ಹೇಳ ಇಲ್ಲ.
ಟೈಟ್ಲು
ಹಾ, ನಿಮ್ಮ ಹೆಸರು?
ಅಂಜಲಿ.
ಅಂಜಲಿ, ಚೆನ್ನಾಗಿದೆ. ನನ್ನ ಹೆಸರು ಅಶೋಕ, ಅಶೋ ಅಂತ ಕರೀತಾರೆ. ಬಾಯ್.
ಹ್ಮ್.